ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಪಹಣಿ ಉತ್ತರ್ ಯಾವ ರೀತಿ ಉಚಿತವಾಗಿ ಡೌನ್ಲೋಡ್ ಮಾಡುವುದು ಅಂತ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಭೂಮಿ ಆನ್ಲೈನ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಭೂಮಿ ಆನ್ಲೈನ್ ಅಂತ ಸರ್ಚ್ ಮಾಡ್ಕೊಂಡ ನಂತರ ಫಸ್ಟ್ ಒಂದು ವೆಬ್ಸೈಟ್ ಏನು ಬರುತ್ತೆ ಅಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಹೋಮ್ ಪೇಜ್ ಇರುತ್ತೆ ಭೂಮಿ ಆನ್ಲೈನ್ ಅಂಥೇಳಿ. ಇಲ್ಲಿ ನಿಮಗೆ ಓಲ್ಡ್ ಬೇಕಾ ಇವಾಗಿನ ಬೇಕಾ ನೋಡ್ಕೊಳ್ಳಿ, ಎಮ್ ಆರ್ ಬೇಕಾ ಏನು ಬೇಕಾ ಅಂತ ನೋಡ್ಕೊಂಡ್ಬಿಟ್ಟು ಇವಾಗ ನಮ್ಮ ಪಹಣಿ ಬೇಕಾಗಿದೆ. ಡಿಸ್ಟಿಕ್ ಹಾಕ್ತಾಯಿದ್ದೀನಿ, ತಾಲೂಕು ಹಾಕ್ತಾಯಿದ್ದೀನಿ, ಹುಬ್ಳಿ ಹಾಕ್ತಾಯಿದ್ದೀನಿ, ವಿಲೇಜ್ ಹಾಕ್ತಾಯಿದ್ದೀನಿ, ಮತ್ತು ಸರ್ವೆ ನಂಬರ್, ನಿಮ್ದು ಏನು ಸರ್ವೆ ನಂಬರ್ ಇದೆಯಲ್ಲ ಆ ಸರ್ವೆ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಹಿಸ್ಸ ಕೇಳುತ್ತೆ, ಹಿಸ್ಸವನ್ನು ಕೂಡ ಕರೆಕ್ಟಾಗಿ ಎಂಟರ್ ಮಾಡ್ಕೊಳ್ಳಿ. ಫ್ರೆಶ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಅವರ ಹೆಸರು ಬರುತ್ತೆ. ಇವಾಗ ನೋಡಿ, ಫಸ್ಟ್ ಏನು ಹಾಕಿನಿ, district, taluka, hubli, village, survey number, ಅವ್ರದ್ದೇನಿದೆ ಹಿಸ್ಸ, ಇಯರ್ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ನೀವೇನಾದರೂ ಓಲ್ಡ್ ತೊಗೊಂಡಿದೆ ಅಂತ ನೀವು ಇಯರ್ ಚೂಸ್ ಮಾಡಬೇಕು. ಇಲ್ಲಿ ಯು ಅಂತ ಕ್ಲಿಕ್ ಮಾಡಂತರ ನಿಮಗೆ ಪಹಣಿ ಓಪನ್ ಆಯಿತು. ಈ ಪಹಣಿ ಬಂದುಬಿಟ್ಟು ಯಾವುದೇ ರೀತಿ ಅಮೌಂಟ್ ಕಟ್ಟಾಗಿಲ್ಲ. ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಮೊತ್ತ ತೋರಿಸ್ತೀನಿ ನೋಡಿ, ಜೂಮ್ ಮಾಡಿ ಒಂದು ನಿಮಿಷ. ಇಲ್ಲಿದೆ ನೋಡಿ, ದಿನಾಂಕ ಇದೆ, ಮೊತ್ತ ಇದೆ, ಜೀರೋ ಅಂತಂದರೆ ಯಾವುದೇ ರೀತಿ ಅಮೌಂಟು ಕಟ್ಟಾಗಿಲ್ಲ. ನೀವು ಕೂಡ ಹೋಗಿ ಉಚಿತವಾಗಿ ಪಹಣಿ ಉತ್ತರ ಡೌನ್ಲೋಡ್ ಮಾಡ್ಬೋದು ನಿಮ್ಮ ಒಂದು ಮೊಬೈಲ್ನಲ್ಲಿ. ಇದೇ ರೀತಿ ಇದನ್ನು ನಾನು ಡೌನ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಇದೆ ನೋಡಿ, ಕ್ಲಿಕ್ ಮಾಡಿದ ನಂತರ ಡೌನ್ಲೋಡ್ ಆಯಿತು. ಇದು ನನ್ನ ಒಂದು ಮೊಬೈಲ್ನಲ್ಲಿ ಸೇವ್ ಇರುತ್ತೆ, ಯಾವಾಗ ಬೇಕಾದರೂ ಪ್ರಿಂಟ್ ತೊಗೊಳ್ಬೋದು. ಇವಾಗ ನೋಡಿ ಪಹಣಿ ಉತ್ತರ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.